ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮರಣ ಅಥವಾ ಜನನದ ನಂತರ ಸೂತಕವನ್ನು ಏಕೆ ಆಚರಿಸುತ್ತಾರೆ ಎಂದು ತಿಳಿದುಕೊಳ್ಳೋಣ. ಚಾನಲ್ಗೆ ಸುಸ್ವಾಗತ. ಜೀವನವು ಅನೇಕ ಏರಿಳಿತಗಳಿಂದ ಕೂಡಿದೆ. ಹುಟ್ಟು ಮತ್ತು ಸಾವು ಜೀವನದ ಎರಡು ಪ್ರಮುಖ ಘಟನೆಗಳಾಗಿವೆ. ಈ ಸಮಯದಲ್ಲಿ ಸೂತಕ ಅಥವಾ ಪಾತಕ ಎಂಬ ಪದ್ಧತಿಯನ್ನು ಆಚರಿಸಲಾಗುತ್ತದೆ. ಸೂತಕ ಎಂದರೆ ಹುಟ್ಟು ಅಥವಾ ಸಾವಿನ ನಂತರ ಮನೆಯವರು ಆಚರಿಸುವ ಪವಿತ್ರ ಆಚರಣೆ. ಆದರೆ ಇದು ಒಂದು ಕೇವಲ ನಂಬಿಕೆ ಅಥವಾ ಇದರ ಹಿಂದೆ ಯಾವುದೇ ವೈಜ್ಞಾನಿಕ ಕಾರಣಗಳಿವೆಯೇ? ತಿಳಿದುಕೊಳ್ಳೋಣ ಬನ್ನಿ. ಜನನದ ಸಮಯದಲ್ಲಿ ಸೂತಕ. ಮಗು ಜನಿಸಿದ ಸಮಯದಲ್ಲಿ ಸೂತಕವನ್ನು ಆಚರಿಸಲಾಗುತ್ತದೆ. ನವಜಾತ ಶಿಶುವಿನ ಕುಟುಂಬ ಸದಸ್ಯರು 10 ದಿನಗಳ ಕಾಲ ಸೂತಕದ ಅವಧಿಯನ್ನು ಆಚರಿಸುತ್ತಾರೆ. ಅವರು ದೇವಸ್ಥಾನಗಳಿಗೆ ಹೋಗುವುದನ್ನು ಮತ್ತು ಯಾವುದೇ ಸಮಾರಂಭಗಳಲ್ಲಿ ಭಾಗವಹಿಸುವುದನ್ನು ನಿರ್ಬಂಧಿಸುತ್ತಾರೆ. ಒಟ್ಟಾರೆ ಪರಿಸರವು ಹರ್ಷಚಿತ್ತದಿಂದ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಮಗುವಿನ ತಾಯಿ ಅಡುಗೆ ಮನೆಗೆ ಹೋಗುವುದನ್ನು ನಿರ್ಬಂಧಿಸಲಾಗಿದೆ ಮತ್ತು ನವಜಾತ ಶಿಶುವನ್ನು ಮನೆಯಿಂದ ಹೊರಗೆ ತರಲಾಗುವುದಿಲ್ಲ. ಹೆರಿಗೆಯ ನಂತರ ತಾಯಿ ಜನರೊಂದಿಗೆ ಬೆರೆಯುವುದಿಲ್ಲ ಮತ್ತು ಮನೆಗೆ ಸೀಮಿತವಾಗಿರುತ್ತಾರೆ. ಕುಟುಂಬದ ಸದಸ್ಯರು ಆಧ್ಯಾತ್ಮಿಕ ಪೂಜೆಗಾಗಿ ಪುರೋಹಿತರನ್ನು ಕರೆಯುತ್ತಾರೆ. ಜನರಿಗೆ ಸಿಹಿ ತಿಂಡಿಗಳು ಮತ್ತು ಇತರ ಉಡುಗೊರೆಗಳನ್ನು ವಿತರಿಸಲಾಗುತ್ತದೆ. ವೈಜ್ಞಾನಿಕ ಅಂಶ. ಮಗುವಿಗೆ ಜನ್ಮ ನೀಡಿದ ನಂತರ ಮಹಿಳೆ ತುಂಬಾ ದುರ್ಬಲ ಮತ್ತು ಸುಸ್ತಾಗುತ್ತಾಳೆ. ಆಕೆಗೆ ಹೆಚ್ಚಿನ ವಿಶ್ರಾಂತಿಯ ಅವಧಿ ಬೇಕಾಗುತ್ತದೆ. ಆಕೆಯ ದೇಹವು ಶಕ್ತಿಯು ಜನ್ಮ ನೀಡುವ ಸಮಯದಲ್ಲಿ ಕಳೆದು ಹೋಗುತ್ತದೆ. ಆದ್ದರಿಂದ ಅವಳು ಅಡುಗೆ ಮನೆಗೆ ಪ್ರವೇಶಿಸುವುದನ್ನು ಅಥವಾ ಅಡುಗೆಗಾಗಿ ಬಳಸುವುದನ್ನು ತಡೆಯುತ್ತದೆ. ಅವಳು 10ರಿಂದ 14 ದಿನಗಳವರೆಗೆ ತನ್ನ ಕೋಣೆಗೆ ಸೀಮಿತಳಾಗಿದ್ದಾಳೆ. ಇದರಿಂದ ಅವಳ ದೇಹವು ಚೆನ್ನಾಗಿ ಚೇತರಿಸಿಕೊಳ್ಳುತ್ತದೆ. ಈ ಕಾರಣಕ್ಕಾಗಿಯೇ ಆಕೆಗೆ ಕೆಲಸ ಮಾಡಲು ಮತ್ತು ಯಾವುದೇ ಕೆಲಸವನ್ನು ಮಾಡಲು ಅನುಮತಿಸಲಾಗುವುದಿಲ್ಲ. ನವಜಾತ ಮಗು ಸೋಂಕುಗಳಿಗೆ ಬಹಳ ಸೂಕ್ಷ್ಮವಾಗಿರುತ್ತದೆ. ಅದರ ದೇಹವು ಪ್ರತಿಜನಕಗಳಿಗೆ ಪ್ರತಿರಕ್ಷಿತವಾಗಿಲ್ಲ ಮತ್ತು ಅದರ ಪ್ರತಿರಕ್ಷೆಯು ಸಮಯದೊಂದಿಗೆ ನಿಧಾನವಾಗಿ ಬೆಳೆಯುತ್ತದೆ. ಇದು ಸುತ್ತಮುತ್ತಲಿನ ಜನರಿಂದ ಸೋಂಕು ತಗುಲಬಹುದು. ಅದಕ್ಕಾಗಿಯೇ 10-30 ದಿನಗಳವರೆಗೆ ನವಜಾತ ಶಿಶುವನ್ನು ಮುಟ್ಟುವುದನ್ನು ಅಥವಾ ಹತ್ತಿರ ಹೋಗುವುದನ್ನು ಸೂತಕ ನಿಷೇಧಿಸುತ್ತದೆ. ನಮ್ಮ ಪ್ರಾಚೀನ ವ್ಯವಸ್ಥೆಯು ಸೂತಕದ ಸಹಾಯದಿಂದ ಪ್ರತಿ ನವಜಾತ ಶಿಶುವಿನ ಸರಿಯಾದ ಬೆಳವಣಿಗೆಯನ್ನು ಖಚಿತಪಡಿಸಿದೆ. ಆಧುನಿಕ ಕಾಲದಲ್ಲಿ ವೈದ್ಯರು ದುರ್ಬಲ ಶಿಶುಗಳನ್ನು ವಾರಗಳವರೆಗೆ ಇನ್ಕ್ಯುಬೇಟರ್ಗಳಲ್ಲಿ ಇರಿಸುತ್ತಾರೆ. ಇದರಿಂದಾಗಿ ಅವರ ದೇಹಗಳು ನಿಧಾನವಾಗಿ ಐಹಿಕ ಪರಿಸರಕ್ಕೆ ಒಗ್ಗಿಕೊಳ್ಳುತ್ತವೆ. ಆದರೆ ಹಿಂದೂ ಧರ್ಮವು ತನ್ನದೇ ಆದ ಶೈಲಿಯಲ್ಲಿ ಸಾವಿರ ವರ್ಷಗಳ ಹಿಂದೆ ಈ ವ್ಯವಸ್ಥೆಯನ್ನು ಹೊಂದಿತ್ತು. ಸಾವಿನ ಸಮಯದಲ್ಲಿ ಸೂತಕ. ಸಾವಿನ ಸಮಯದಲ್ಲಿ ಆಚರಿಸಲಾಗುವ ಸೂತಕವನ್ನು ಪಾತಕ ಎಂದು ಕರೆಯುತ್ತಾರೆ. ಕುಟುಂಬದ ಸದಸ್ಯರ ಮರಣದ ನಂತರ 12ರಿಂದ 16 ದಿನಗಳವರೆಗೆ ದೈನಂದಿನ ಜೀವನ ಚಟುವಟಿಕೆಗಳನ್ನು ತ್ಯಜಿಸುವ ಅವಧಿ ಇದು. ಇದನ್ನು ಸತ್ತ ವ್ಯಕ್ತಿಯ ಎಲ್ಲಾ ಕುಟುಂಬ ಸದಸ್ಯರು ಮತ್ತು ಸಂಬಂಧಿಕರು ಗಮನಿಸುತ್ತಾರೆ. ಗರುಡ ಪುರಾಣದ ಪ್ರಕಾರ ಯಾರಾದರೂ ಸತ್ತಾಗ ಕುಟುಂಬವು 12 ದಿನಗಳವರೆಗೆ ಪಾತಕವನ್ನು ಆಚರಿಸಬೇಕು. ಅವರು ಗರುಡ ಪುರಾಣವನ್ನು ಹೇಳಲು ಪುರೋಹಿತರನ್ನು ಕರೆಸಬೇಕು ಮತ್ತು ಅವರಿಗೆ ಪಾತಕದ ನಿಯಮಗಳು ಮತ್ತು ನಿಬಂಧನೆಗಳನ್ನು ನಿರ್ದೇಶಿಸಬೇಕು. ಪಾತಕವು ದೇವತೆಯ ಯಾವುದೇ ಪೂಜೆ ಅಥವಾ ಪೂಜೆ, ಪವಿತ್ರ ಪುಸ್ತಕಗಳ ಪಠಣ, ಮಸಾಲೆಯುಕ್ತ ಆಹಾರವನ್ನು ಸೇವಿಸುವುದು, ದೇವಾಲಯಗಳಿಗೆ ಭೇಟಿ ನೀಡುವುದು, ಸಾರ್ವಜನಿಕ ಸಮಾರಂಭ ಅಥವಾ ಸಮಾರಂಭದಲ್ಲಿ ಪಾಲ್ಗೊಳ್ಳುವುದು ಮತ್ತು ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವ ನಿರ್ಬಂಧವನ್ನು ಒಳಗೊಂಡಿದೆ. 13ನೇ ದಿನ ಕ್ರಿಯಾ ಸಮಾರಂಭವನ್ನು ಆಚರಿಸಲಾಗುತ್ತದೆ. ಗರುಡ ಪುರಾಣದ ನಿರೂಪಣೆಯನ್ನು ಮುಕ್ತಾಯಗೊಳಿಸಲಾಗುತ್ತದೆ ಮತ್ತು ಅದು ಪಾತಕ ಅವಧಿಯನ್ನು ಕೊನೆಗೊಳಿಸುತ್ತದೆ. ವೈಜ್ಞಾನಿಕ ಕಾರಣ. ಕುಟುಂಬದ ಸದಸ್ಯರ ಮರಣದ ನಂತರ ಸೂತಕವನ್ನು ಆಚರಿಸುವುದು ಅತ್ಯಂತ ಅರ್ಥಪೂರ್ಣ ಸಮಾರಂಭವಾಗಿದೆ. ಯಾವುದೇ ಕಾರಣದಿಂದ ಸಾವು ಸಂಭವಿಸಬಹುದು: ಅನಾರೋಗ್ಯ, ರೋಗ, ವೃದ್ಧಾಪ್ಯ, ಅಪಘಾತ ಇತ್ಯಾದಿ. ಪಾತಕ ಅವಧಿಯು ಸಾವಿನ ಕಾರಣಕ್ಕೆ ಅನುಗುಣವಾಗಿರುತ್ತದೆ. ಒಬ್ಬ ವ್ಯಕ್ತಿಯು ಗಂಭೀರ ಕಾಯಿಲೆಯಿಂದ ಸತ್ತರೆ ಅವನ ಮನೆಯ ಪರಿಸರವು ಇತರರಿಗೆ ತುಂಬಾ ಸಾಂಕ್ರಾಮಿಕವಾಗಿರುತ್ತದೆ. ಆದ್ದರಿಂದ ಶೋಕಾಚರಣೆಗಾಗಿ ಅಲ್ಲಿ ನೆರೆದಿದ್ದ ಜನರು ನೈರ್ಮಲ್ಯವನ್ನು ಖಚಿತಪಡಿಸಿಕೊಳ್ಳಲು ತಮ್ಮ ಮನೆಗಳಿಗೆ ಹಿಂದಿರುಗಿದ ನಂತರ ಸ್ನಾನ ಮಾಡಬೇಕು. ನಮ್ಮ ಸಂಪ್ರದಾಯಗಳ ಪ್ರಕಾರ ಮೃತದೇಹವನ್ನು ಸುಟ್ಟ ನಂತರವೂ ಸ್ನಾನ ಮಾಡುವುದು ಕಡ್ಡಾಯ. ವೈಜ್ಞಾನಿಕವಾಗಿ ಉರಿಯುತ್ತಿರುವ ಚಿತಾಭಸ್ಮದಿಂದ ಹೊರಹೊಮ್ಮುವ ಹೊಗೆ ಮತ್ತು ಬೂದಿ ನಮಗೆ ಸೋಂಕು ತರಬಹುದು. ಹೀಗಾಗಿ ಸರಿಯಾದ ಸ್ನಾನ ಮತ್ತು ಬಟ್ಟೆಯ ಬದಲಾವಣೆಯು ಅಂತಹ ಪ್ರಕರಣವನ್ನು ತಡೆಯುತ್ತದೆ. ಸತ್ತ ವ್ಯಕ್ತಿಯ ಕುಟುಂಬದ ಸದಸ್ಯರು ಸಹ ಸೋಂಕಿನ ವಾಹಕಗಳಾಗಿ ಕಾರ್ಯನಿರ್ವಹಿಸಬಹುದು. ವೈಜ್ಞಾನಿಕವಾಗಿ ವಾಹಕ ಎನ್ನುವುದು ಸ್ವತಃ ರೋಗದಿಂದ ಸೋಂಕಿಗೆ ಒಳಗಾಗದ ವ್ಯಕ್ತಿಯಾಗಿದ್ದು, ನೇರ ಸಂಪರ್ಕಕ್ಕೆ ಬರುವ ಮೂಲಕ ರೋಗವನ್ನು ಇನ್ನೊಬ್ಬ ವ್ಯಕ್ತಿಗೆ ವರ್ಗಾಯಿಸಬಹುದು. ಅದಕ್ಕಾಗಿಯೇ ಅಂತಹ ಸಂಭವಿಸುವಿಕೆಯನ್ನು ತಡೆಗಟ್ಟಲು ಪಾತಕವನ್ನು ಆಚರಿಸಲಾಗುತ್ತದೆ ಮತ್ತು ಕುಟುಂಬದ ಸದಸ್ಯರು ಯಾವುದೇ ಸಾರ್ವಜನಿಕ ಸಮಾರಂಭಗಳಿಗೆ ಹಾಜರಾಗುವುದನ್ನು ನಿಷೇಧಿಸಲಾಗಿದೆ, ಯಾವುದೇ ದೇವಾಲಯಕ್ಕೆ ಭೇಟಿ ನೀಡುವುದು ಮತ್ತು ಹೆಚ್ಚಾಗಿ ಹೊರಗೆ ಹೋಗುವುದು, ಏಕೆಂದರೆ ಇತರರೊಂದಿಗೆ ಅವರ ಸಂಪರ್ಕವು ಅನಾರೋಗ್ಯದ ಹರಡುವಿಕೆಗೆ ಕಾರಣವಾಗಬಹುದು. ಪ್ರಾಚೀನ ಕಾಲದಲ್ಲಿ ಪಾತಕ ಅಂತಹ ಕಾಯಿಲೆಗಳನ್ನು ನಿರ್ಬಂಧಿಸಲು ಉತ್ತಮ ವಿಧಾನ.
ಜ್ಞಾನವಾಗಿ ಕಾರ್ಯನಿರ್ವಹಿಸಿತು. ಆದರೆ ಇಂದು ಅಜ್ಞಾನವು ನಮ್ಮ ಆಲೋಚನಾ ಪ್ರಕ್ರಿಯೆಯನ್ನು ಕುರುಡುಗೊಳಿಸಿದೆ ಮತ್ತು ನಾವು ಅದನ್ನು ಮೂಢನಂಬಿಕೆ ಎಂದು ಪರಿಗಣಿಸುತ್ತೇವೆ. ಪ್ರಾಚೀನ ಹಿಂದೂ ವಿದ್ವಾಂಸರು ಮತ್ತು ವಿಜ್ಞಾನಿಗಳು ಪ್ರತಿಯೊಂದು ಸಮಸ್ಯೆ ಮತ್ತು ಜೀವನದ ಅಂಶಗಳ ಬಗ್ಗೆ ಆಳವಾಗಿ ಸಂಶೋಧನೆ ನಡೆಸಿದ್ದಾರೆ. ವಿಭಿನ್ನ ಸಂದರ್ಭಗಳನ್ನು ವೈಜ್ಞಾನಿಕ ಮತ್ತು ತರ್ಕಬದ್ಧ ರೀತಿಯಲ್ಲಿ ನಿಭಾಯಿಸಲು ಅವರು ಸರಿಯಾದ ತಂತ್ರಗಳು ಮತ್ತು ವಿಧಾನಗಳನ್ನು ರೂಪಿಸಿದ್ದರು. ಆದರೆ ಕಾಲಾನಂತರದಲ್ಲಿ ನಮ್ಮ ಸಮಾಜವು ನಮ್ಮ ಸಂಪ್ರದಾಯಗಳನ್ನು ಮರೆತು ಪುರಾಣ ಅಥವಾ ಮೂಢನಂಬಿಕೆ ಎಂದು ಹೆಸರಿಸಲು ಪ್ರಾರಂಭಿಸಿದೆ. ನಾವು ಪಾಶ್ಚಿಮಾತ್ಯ ಜೀವನಶೈಲಿ, ಸಂಸ್ಕೃತಿ ಮತ್ತು ನೈತಿಕತೆಯನ್ನು ಅನುಸರಿಸುತ್ತೇವೆ, ಆದರೆ ಪ್ರತಿಯಾಗಿ ನಾವು ನಮ್ಮ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಅವಮಾನಿಸುತ್ತೇವೆ ಮತ್ತು ಅಗೌರವಗೊಳಿಸುತ್ತೇವೆ. ಸೂತಕ ಮತ್ತು ಪಾತಕ ಸಾಂಪ್ರದಾಯಿಕ ಸಮಾರಂಭಗಳಾಗಿವೆ. ಶ್ರೇಷ್ಠ ವೈಜ್ಞಾನಿಕ ತರ್ಕವನ್ನು ಸಂಯೋಜಿಸಲಾಗಿದೆ. ಈ ವಿಡಿಯೋ ಅದನ್ನು ಸ್ಪಷ್ಟಪಡಿಸುತ್ತದೆ ಎಂದು ನಾನು ಭಾವಿಸುತ್ತೇನೆ.